ದೇಶದ ಪ್ರಸಿದ್ಧ ಸಂಗೀತ ನಿರ್ದೇಶಕ ಇಳಯರಾಜ ಕೊಲ್ಲೂರು ಮೂಕಾಂಬಿಕೆಯ ಪರಮಭಕ್ತ. ತನ್ನ ಜೀವನದ ಎಲ್ಲ ಸಾಧನೆಗಳು ದೇವಿಗೆ ಅರ್ಪಣೆ ಎನ್ನುವ ಭಾವಜೀವಿ. ತನ್ನ ಭಕ್ತಿಯ ಸಂಕೇತವಾಗಿ ತಾಯಿ ಮೂಕಾಂಬಿಕೆಗೆ ವಜ್ರದ ಕಿರೀಟ ಅರ್ಪಿಸಿದ್ದಾರೆ. ದಾನವಾಗಿ ಕೊಟ್ಟಿರುವ ಈ ಆಭರಣಗಳ ಮೌಲ್ಯವೆಷ್ಟು ಗೊತ್ತಾ? ಭಕ್ತಿಗೆ ಬೆಲೆ ಕಟ್ಟಲಾಗದು ಅನ್ನೋ ಮಾತಿದೆ. ಕೊಲ್ಲೂರು ಮೂಕಾಂಬಿಕೆಯ ಸನ್ನಿಧಿಯಲ್ಲಿ ಈ ಮಾತು ಇಂದು ಅಕ್ಷರಶಃ ಸಂಪನ್ನಗೊಂಡಿತು. ಸಾಟಿ ಇಲ್ಲದ ಸಂಗೀತದಿಂದ ಅಭಿಮಾನಿಗಳನ್ನ ತಲೆದೂಗುವಂತೆ ಮಾಡುವ ಸುಪ್ರಸಿದ್ಧ ಸಂಗೀತ ನಿರ್ದೇಶಕ ಇಳಯರಾಜ ತನ್ನ ಪ್ರೀತಿಯ ತಾಯಿಯ ಮುಡಿಗೆ ವಜ್ರದ ಕಿರೀಟವಿಟ್ಟಿದ್ದಾರೆ. ತನ್ನ ಜೀವನ ಪರ್ಯಂತ ದುಡಿಮೆಯ ಒಂದು ಭಾಗವನ್ನ ಮೂಕಾಂಬಿಕೆಗೆ ಅರ್ಪಿಸುತ್ತಾ ಬಂದಿರುವ ಈ ಮಾಂತ್ರಿಕ ಇದೀಗ 4 ಕೋಟಿ ವೆಚ್ಚದಲ್ಲಿ ತಾಯಿ ಮೂಕಾಂಬಿಕೆಗೆ ವಜ್ರದ ಕಿರೀಟ ಹಾಗೂ ಇತರ ಆಭರಣಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಆಭರಣಗಳ ಸಮರ್ಪಣಾ ಕಾರ್ಯಕ್ರಮ ಅತ್ಯಂತ ಸರಳವಾಗಿ ಕ್ಷೇತ್ರದಲ್ಲಿ ನಡೆದಿದ್ದು, ಮೆರವಣಿಗೆಯಲ್ಲಿ ಬಂದ ಆಡಳಿತ ಮಂಡಳಿಯವರು ಪೂಜೆಗೈದು ವಜ್ರದ ಕಿರೀಟವನ್ನ ತಾಯಿಯ ಮುಡಿಗೆ ಅರ್ಪಿಸಿದ್ದಾರೆ. ಜೊತೆಗೆ ವೀರಭದ್ರ ಸ್ವಾಮಿಗೂ ಬೆಳ್ಳಿಯ ಕಿರೀಟ ಹಾಗೂ ಖಡ್ಗವನ್ನ ಇಳಯರಾಜ ಸಮರ್ಪಿಸಿದ್ದು, ನಂದೇನೂ ಇಲ್ಲ, ಎಲ್ಲ ತಾಯಿಯ ಕೃಪೆ ಎಂದು ಕೈ ಮುಗಿದು ಮೌನವಾದ್ರು.
ನಾನೆಲ್ಲ ಮಾತಾಡೋದಲ್ಲ, ಕೆಲಸ ಮಾತ್ರ.
ಹಾ ಹಾ, ಹೌದಾ? ಹೇಗೆ ಅನಿಸಿತು ಬಂದ?
ಅರೇ ಅರೇ, ಏನು ಕ್ವಶನ್ ಇದು?
ಖುಷಿ ಆಯ್ತಾ? ಹೇಗೆ? ಹಾ, ಎಷ್ಟು ದಿವಸದ ಕನಸು ಸರ್?
ಹಾಂ, ನಿಮ್ಗೆ ಗೊತ್ತಿಲ್ಲ, ಆ ಓಲ್ಡ್ ಹಿಸ್ಟ್ರಿ ನೋಡಿ.
ಹೌದೌದು.
ಇಲ್ಲಿ ಬಂದಿರೋದು ಕೆಲಸಕ್ಕೋಸ್ಕರ ಬಂದೆ ನಾನು. ಅದಾಯಿತು, ಪೂರ್ತಿ ಆಯಿತು. ನಿಮಗೆಲ್ಲ ದೇವಿ ಆಶೀರ್ವಾದ ಇರಲಿ.
ಮೂಕಾಂಬಿಕೆ ತನ್ನ ಜೀವನದಲ್ಲಿ ಪವಾಡಗಳನ್ನು ನಡೆಸುತ್ತಲೇ ಬಂದಿದ್ದಾಳೆ ಅನ್ನೋದು ಇಳಯರಾಜನ ಅಂತರಂಗದ ಮಾತು. ಈ ಹಿಂದೆಯೂ ಅನೇಕ ಸಂದರ್ಶನಗಳಲ್ಲಿ ಮೂಕಾಂಬಿಕೆಯ ಕುರಿತಾಗಿ ತನ್ನ ಭಕ್ತಿಯನ್ನ ಇವರು ಹೇಳುತ್ತಲೇ ಬಂದಿದ್ದಾರೆ. ದಶಕಗಳ ಹಿಂದೆ ಮೂಕಾಂಬಿಕೆಗೆ ಕೆಲ ಆಭರಣಗಳನ್ನು ಅರ್ಪಿಸಿ ಉದಾರತೆ ಮೆರೆದಿದ್ದ ಇಳಯರಾಜ ಈ ಬಾರಿಯೂ ಸದ್ದಿಲ್ಲದೆ ಬಂದು ಮಹಾದಾನ ನೀಡಿದ್ದಾರೆ. ವರ್ಷಂಪ್ರತಿ ಕ್ಷೇತ್ರಕ್ಕೆ ಭೇಟಿ ಕೊಡುವ ಇವರು ಮೂಕಾಂಬಿಕೆಯೇ ನನ್ನ ಸಂಗೀತ ಸಾಧನೆಗೆ ಪ್ರೇರಣೆ ಎನ್ನುತ್ತಾರೆ.
ನಾವು ಮನುಷ್ಯ ಜನ್ಮ ಪಡೆದ ಮೇಲೆ ಏನೇನು ಮಾಡಬೇಕು ಅಂತ ಹೇಳಿ ಭರ್ತೃಹರಿ ಮಹಾರಾಜ ಹೇಳಿದ್ದಾನೆ. ನಮ್ಮಲ್ಲಿರುವ ಸಂಪತ್ತನ್ನು ದಾನಂ ಭೋಗ ನಾಶ ತಿಸ್ರಯ ಭವತಿ ಗತಸ್ಯ ವಿತ್ತಸ್ಯ ಅಂಥೇಳಿ ಆ ಸಂಪತ್ತಿಗೆ ದಾರಿ ಒಂದು ದಾನ ಮಾಡುವುದು, ಒಂದು ಸ್ವತಃ ಭೋಗ ಮಾಡುವುದು, ಅದೆರಡೂ ಮಾಡದೇ ಇದ್ದರೆ ನಾಶ ಆಗ್ತದಂಥದ್ದು. ಆ ದಿಶೆಯಲ್ಲಿ ಇವತ್ತು ಮ್ಯೂಸಿಕ್ ಡೈರೆಕ್ಟರ್ ಇಳಯರಾಜವರು ಈ ಹಿಂದೆ ತುಂಬ ಆರ್ನಮೆಂಟನ್ನು ಕೊಟ್ಟಿದ್ದಾರೆ. ಈಗ ಮತ್ತು ಒಂದಿಷ್ಟು ಆರ್ನಮೆಂಟನ್ನು ತುಂಬ ಬೆಲೆ ಬಾಳುವ ಆರ್ನಮೆಂಟ್ ಅಂತಂದು ಸಮರ್ಪಣೆ ಮಾಡಿದ್ದಾರೆ. ಅದು ದಾನ. ಭೋಗ ಮಾಡುವುದು ಅದಕ್ಕೇನು ಕಡಿಮೆ ಮಾಡಿಕೊಳ್ಳಿಲ್ಲ. ದಾನ ಬಹುಶಃ ಆ ನಾಶದ ಗತಿಗೆ ಹೋಗಲಿಲ್ಲ, ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ. ಅವರಿಗೆ ಯಶಸ್ಸು, ಕೀರ್ತಿ, ಲಕ್ಷ್ಮಿ, ಆಯುಷ್ಯ, ಆರೋಗ್ಯ ಎಲ್ಲ ತಾಯಿಯವರಿಗೆ ಕರುಣಿಸಲಿ.
ಮತ್ತು ರಾಷ್ಟ್ರೀಯವಾಗಿ ಸಮೃದ್ಧಿ ಎಲ್ಲರೂ ಆಗಲಿ ಎನ್ನುವ ಒಂದು ವ್ಯಾಪಕ ಭಾವನೆಯಿಂದ ಸಮರ್ಪಣೆ ಮಾಡಿದ್ದಾರೆ.
ತಾಯಿ ಮೂಕಾಂಬಿಕೆ ಕಲಾಮಾತೆಯೂ ಹೌದು. ಹಾಗಂತಲೇ ಸಾವಿರಾರು ಮಂದಿ ಪ್ರತಿ ವರ್ಷ ಇಲ್ಲಿಗೆ ಬಂದು ತಾಯಿಯ ಮುಂದೆ ಕಲಾ ಪ್ರದರ್ಶನ ನೀಡಿ ಹೋಗುತ್ತಾರೆ. ಇಳೆಯರಾಜನಂತೆ ಜೇಸುದಾಸ್ ಕೂಡ ಮೂಕಾಂಬಿಕೆಗೆ ಶರಣಾಗಿದ್ದಾರೆ. ದೇಶದ ಅನೇಕ ಸೆಲೆಬ್ರಿಟಿ ನಟರು, ರಾಜಕಾರಣಿಗಳು ಮೂಕಾಂಬಿಕೆಯ ಸನ್ನಿಧಾನಕ್ಕೆ ಬರುವುದು ಸಾಮಾನ್ಯ. ಅದರಲ್ಲೂ ಇಳೆಯರಾಜರಂತೂ ಜೀವನದ ದುಡಿಮೆಯನ್ನೆಲ್ಲ ತಾಯಿಗೆ ಈ ರೀತಿ ಅರ್ಪಿಸಿ ಹೋಗುವುದು ವಿಶೇಷವೇ ಸರಿ.